Hi everyone, welcome back to my YouTube channel. ನಾನಿವತ್ತಿನ ವಿಡಿಯೋದಲ್ಲಿ ಚಪಾತಿಗೆ ಮತ್ತೊಂದು ಗ್ರೇವಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ mushroom gravy. ಆಲ್ರೆಡಿ ಟೈಟಲಲ್ಲಿ ನೋಡಿರ್ತೀರ, ಸೊ ನಾನೇ ಹೇಳಿಬಿಟ್ಟೆ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಇಷ್ಟ ಆಗಿರುತ್ತೆ. ಆನಿಯನ್, ಟೊಮ್ಯಾಟೊ, ಗಾರ್ಲಿಕ್, ಜಿಂಜರ್ ಮತ್ತು ಗೋಡಂಬಿ, ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಮಶ್ರೂಮು. ಇದಿಷ್ಟು ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್. ತುಂಬ ಬೇಗನೆ ಮಾಡ್ಕೊಬೋದು, ಒಂದು 20 ಮಿನಿಟ್ಸಲ್ಲೆಲ್ಲ ನೀವು ಮಾಡ್ಕೊಂಡು ಬಿಡ್ಬೋದು. ಫಸ್ಟು ನಾನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಮಸಾಲ ರುಬ್ಕೋಬೇಕಲ್ವ, ಅದಕ್ಕೆ ಏನೇನು ಹಾಕ್ಕೊತಾ ಇದ್ದೀನಿ ಅಂತ ನೋಡಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಬೆಳ್ಳುಳ್ಳಿ ಮತ್ತು ಅರ್ಧ ಇಂಚಷ್ಟು ಶುಂಠಿ, ಒಂದೆರಡು ಈರುಳ್ಳಿ, ಇದಿಷ್ಟನ್ನು ಫ್ರೈ ಮಾಡ್ಕೊಂಬಿಡಬೇಕು. ಮತ್ತು ಚಕ್ಕೆ ಲವಂಗ ನಾನು ಇದಕ್ಕೆ ಡೈರೆಕ್ಟ್ ಹಾಕಿದ್ದೀನಿ. ಮತ್ತು ಕಲರ್ ಬರಲಿ ಅಂದ್ಬಿಟ್ಟು ಸ್ವಲ್ಪ ಬ್ಯಾಡಗೆ ಅಂದರೆ ಎರಡು ಎರಡು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಫ್ರೈ ಆಗಿದೆ ಅನ್ನೋವಾಗ ಸ್ವಲ್ಪ ಟೊಮೆಟೊ, ಅಂದರೆ ದೊಡ್ಡದಾದರೆ ಒಂದು ಸೈಜ್ ಆದರೆ ಸಾಕು. ಅಂದರೆ ನೀವು ನೋಡ್ಕೋಬೋದು, ಇದು 1 to 3 ಮೆಂಬರ್ಸ್ಗಾಗುತ್ತೆ ಈ ಗ್ರೇವಿ. ಮತ್ತು ಸ್ವಲ್ಪ ಗೋಡಂಬಿ, ಇದಿಷ್ಟು ಹಾಕಿಬಿಟ್ಟು ಫೈನಾಗೆ ಫ್ರೈ ಮಾಡ್ಕೊಬೇಕಂದ್ರೆ ಫುಲ್ಲು ಸಾಫ್ಟ್ ಆಗಬೇಕು. ಏನು ಆನಿಯನ್ಸು ಟೊಮೆಟೊ ಎಲ್ಲ ಏನಿದೆ ಅದು ಫುಲ್ಲು ಸಾಫ್ಟಾಗೆ ಫ್ರೈ ಆಗಿದೆ ಆವಾಗ ಅದನ್ನು ನಾವು ಕೂಲ್ ಆಗಕ್ಕೆ, ಕಂಪ್ಲೀಟಾಗಿ ಕೂಲ್ ಆದಮೇಲೆ ವಾಟರ್ ಸ್ವಲ್ಪ ಹಾಕಿ, ಒಂದು ಕಾಫಿ ಗ್ಲಾಸಷ್ಟು ವಾಟರ್ ಹಾಕಿ ಗ್ರೈಂಡ್ ಮಾಡ್ಕೊಳೋದು ಫೈನ್ ಪೇಸ್ಟಾಗಿ ಅಷ್ಟೇ. ಮತ್ತು ನೋಡ್ತಾ ಇರ್ಬೋದು ಇಲ್ಲಿ ಮಶ್ರೂಮು, ಇದು ಮಶ್ರೂಮ್ ನಾನು ಎರಡು ಥರನೂ ತೋರಿಸ್ತೀನಿ. ಅದು ಆ್ಯಕ್ಚುಲಾಗಿ ನಾನು ಏನಕ್ಕೆ ಇದು ತೋರಿಸ್ತಾ ಇದ್ದೀನಿ ಅಂದರೆ, ಈ ಮಶ್ರೂಮ್ ತರಿಸಿ 1-2 ಡೇಸ್ ಆಗಿತ್ತು. ಬಟ್ ಯಾವತ್ತೇ ಆಗಲಿ ನೀವು ಮಶ್ರೂಮ್ನ 1 ಆರ್ 2 ಡೇಸ್ ಒಳಗಡೆನೇ ಯೂಸ್ ಮಾಡಿಬಿಡಬೇಕು. ಥರ್ಡ್ ಡೇಗೆ ಇಟ್ಟಿದ್ದೀರಾ ಅಂದರೆ ಆ ಮಶ್ರೂಮ್ ಈ ಥರ ಆಗುತ್ತೆ. ಇದು ಆ್ಯಕ್ಚುಲಾಗಿ ಹಾಳಾಗಿರೋ ಮಶ್ರೂಮು. ನೀವು ನೋಡ್ತಾ ಇರ್ಬೋದು, ನೀರಲ್ಲಿ ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ ಮಶ್ರೂಮ್ ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ. ಒಂದೊಂದು ಮಶ್ರೂಮ್ ಮೇಲೆ ಈ ಥರ ಇರುತ್ತೆ, ಬಟ್ ಒಳಗಡೆ ಚೆನ್ನಾಗೇ ಇರುತ್ತೆ. ಅದಕ್ಕೋಸ್ಕರ ನಾನು ವಾಟರಲ್ಲಿ ಹಾಕಿ ಟೆಸ್ಟ್ ಮಾಡ್ತಾಯಿದ್ದೀನಿ, ಟಿಪ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಆ ಅಪ್ಪರ್ ಲೇಯರ್ ಏನಿರುತ್ತೆ ಅದೆಲ್ಲ ತುಂಬಾ ಒಂಥರ ಸ್ಪಾಂಜಿ ಸ್ಪಾಂಜಿ ಆಗಿಬಿಡುತ್ತೆ. ಮತ್ತು ಕೆಳಗಡೆನೂ ಅಷ್ಟೇ, ನೀವು ನೋಡ್ತಾ ಇರ್ಬೋದು ಕಲ್ಲರ್ ಒಂಥರ ಬ್ರೌನಿಷ್ ಆಗಿರುತ್ತೆ. ಈ ಥರ ಆಗಿದ್ದರೆ ಈ ಮಶ್ರೂಮು ಹಾಳಾಗಿದೆ ಅಂದ್ಬಿಟ್ಟು ನಾನು ಕೂಡ ಚೆಕ್ ಮಾಡ್ತಿದ್ದೆ. ಅಂದರೆ 2 ಡೇಸ್ 3 ಡೇಸ್ ಮುಂಚೆ ನಾನು ಪಲಾವ್ಗೆ ಅಂತ ತರಿಸಿದ್ದು ಹಂಗಾಗಿತ್ತು, ಮತ್ತೆ ಬೇಡ ಅಂದ್ಬಿಟ್ಟು ಫ್ರೆಶ್ಶಾಗಿ ಮತ್ತೆ ಮಾರ್ಕೆಟಲ್ಲಿ ಇನ್ನೊಂದು ತೊಗೊಂಡು ಬಂದಿದ್ದು. ಈ ಮಶ್ರೂಮು ನೋಡ್ತಿರ್ಬೋದು, ಮೇಲೆ ನಿಮಗೆ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸು ಆ ಥರ ಇರುತ್ತೆ. ಅದಾಗಿದ ತಕ್ಷಣ, ಅಂದರೆ ಅದನ್ನು ವಾಟರ್ಗೆ ಹಾಕಿದ ತಕ್ಷಣ ಅದು ಅಪ್ಪರ್ ಸ್ಕಿನ್ ಏನಿರುತ್ತೆ ಅದೆಲ್ಲ ಫುಲ್ಲು ರಿಮೂವ್ ಬೇಗನೆ ತೆಗೆದುಬಿಡ್ಬೋದು ಸಾಫ್ಟಾಗಿ. ಮತ್ತು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಆ್ಯಕ್ಚುಲಾಗೆ ಮಶ್ರೂಮ್ನ ಈ ಥರ ಶೇಪಲ್ಲಿ ಕಟ್ ಮಾಡಿಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅಂದರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ ಆ ಗ್ರೇವಿಯಲ್ಲಿ. ಸೊ ನಾನು ಮತ್ತು ಮಶ್ರೂಮ್ನ ಕಂಪಲ್ಸರಿ ನೀವು ಕ್ಲೀನ್ ಮಾಡಿನೇ ಅದನ್ನು ಯೂಸ್ ಮಾಡ್ಕೋಬೇಕು. ಹಂಗೆ ಅಂತೂ ಖಂಡಿತ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ ಯಾವ ರೀತಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಅಂದರೆ ಸ್ವಲ್ಪ ಉದ್ದುದ್ದ ಕಟ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಈಗ ಪೀಸಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಫಸ್ಟು ಸ್ವಲ್ಪ ಬೇಯಿಸ್ಕೊಂಬಿಡೋಣ. ಇದನ್ನು ಫಸ್ಟೇ ಬೇಯಿಸಿ ಆಮೇಲೆ ಮಸಾಲೆಗೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಕ್ಲೀನಾಗಿ ಬೇಯೋದು ಕೂಡ ಇರುತ್ತೆ ಅಂದ್ಬಿಟ್ಟು ನಾನು ಆ ಥರ ಮಾಡ್ಕೊತಿದ್ದೀನಿ. ಇದು ಆಲ್ರೆಡಿ ನಾನು ವಾಶ್ ಮಾಡಿದ್ರಿಂದ ನಾನು ವಾಶ್ ಏನು ಮಾಡ್ಕೊತ ಇಲ್ಲ, ಜಸ್ಟ್ ಬೇಯಿಸ್ಕೊಳ್ಳೋದಕ್ಕೇ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ತುಂಬ ಟೈಮ್ ಏನು ಹಿಡಿಯಲ್ಲ, ಒಂದು 10 ಮಿನಿಟ್ಸ್ ಆದರೆ ಸಾಕು, ಬೇಗನೆ ಬೆಂದ್ಬಿಡುತ್ತೆ ಮಶ್ರೂಮು. ಹೈ ಫ್ಲೇಮಲ್ಲಿ ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದು ಚಿಟ್ಕಷ್ಟು ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಇದಿಷ್ಟು ಹಾಕಿಬಿಟ್ಟು ನಾನು ಚೆನ್ನಾಗಿ ಬೇಯಿಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಸಾಫ್ಟಾಗೇ ಬೆಂದಿದೆ ಇದು ಕೂಡ, ನೋಡ್ತಾ ಇರ್ಬೋದು ನೀವು. ಈ ನೀರನ್ನ ಕೂಡ ನಾನೇನು ವೇಸ್ಟ್ ಮಾಡಲಿಲ್ಲ, ಇದನ್ನು ಹಾಗೆ ನಾವು ಗ್ರೇವಿಗೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಇನ್ನೂ ಜಾಸ್ತಿನೇ ಕೊಡುತ್ತೆ ಅಂತ ಹೇಳ್ಬೋದು. ಈಗ ಗ್ರೇವಿ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆಗಲೇ ಏನು ನಾನು ಫ್ರೈ ಮಾಡ್ಕೊಂಡಿದ್ದೆ ಅಲ್ಲ, ಅದೇ ಪ್ಯಾನಲ್ಲೇ ನಾನು ಇವಾಗ ಗ್ರೇವಿ ಕೂಡ ಮಾಡ್ಕೊತಾ ಇದ್ದೀನಿ. ಗ್ರೇವಿ ಇವಾಗ ಬೇಯಿಸ್ಕೊಂಡಿದ್ದೀವಲ್ಲ, ಆ ನೀರನ್ನ ನೋಡ್ತಾ ಇರ್ಬೋದು, ನಾನು ಹಂಗೆ ಸ್ಟೋರ್ ಮಾಡಿದ್ದೀನಿ. ಇವಾಗ ಆಯಿಲ್ ಹಾಕ್ಕೊಂಡು ಆಯಿಲ್ ಕಾದಿದ ತಕ್ಷಣ ಇದಕ್ಕೆ ಏನೇನು ಮಸಾಲೆ ಹಾಕ್ಕೋಬೇಕು ಅದೆಲ್ಲ ಹಾಕ್ಕೊತ ಇದ್ದೀನಿ. ನಾನು ಫೈನ್ ಪೇಸ್ಟ್ ಅಂದರೆ ನೋಡಿ ಇಷ್ಟು ಪೇಸ್ಟ್ ಆಗಿದ್ದರೆ ಚೆನ್ನಾಗಿರುತ್ತೆ. ಈಗ ಆಯಿಲೆಲ್ಲ ಕಾದ ನಂತರ ಸಣ್ಣಕ್ಕೆ ಹಚ್ಚಿರೋ ಆನಿಯನ್ಸ್ನ ಹಾಕ್ಕೊಬೇಕು. ನಾನು ಒಂದು ದಪ್ಪ ಪೀಸ್ ಇತ್ತು ಅಂತ ಅದನ್ನು ಹಾಗೆ ತೆಗೆದ್ಬಿಟ್ಟೆ ಅಂತ ಇರ್ಬೋದು, ಆಯಿಲಲ್ಲಿ ಕೈ ಇಟ್ಟೆ ಅಂತ. ಬಟ್ ಆಯಿಲ್ ಅಷ್ಟು ಬಿಸಿ ಇರಲಿಲ್ಲ, ಸೊ ಅದು ಮೇಲೇ ಇತ್ತಲ್ವ, ಅದಕ್ಕೆ ಹಾಗೆ ಎತ್ಕೊಂಡಿದ್ದು. ಅದು ಆನಿಯನ್ಸ್ ಎಲ್ಲ ಫುಲ್ಲು ಫ್ರೈ ಆಗಿದೆ ಅನ್ನೋವಾಗ ನಾವು ಇದಕ್ಕೆ ಮಸಾಲೆ ಹಾಕೋಣ. ಇದಕ್ಕೆ ಚಿಲ್ಲಿ ಪೌಡರ್ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರಲ್ಲೇ ಖಾರ ಇದು ಆಗೋದು. ಮತ್ತು ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಇದಿಷ್ಟು ಹಾಕಿಬಿಟ್ಟು ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ಯಾವುದೇ ಗ್ರೇವಿ ಮಾಡ್ಕೋಬೇಕಂದ್ರೂ ನೀವು ಆಯಿಲಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬೋದು. ಈಗ ಅದು ಆಯಿಲೆಲ್ಲ ಏನಿದೆ ಅದು ಬಿಟ್ಕೊತಾ ಇದೆ ಅನ್ನೋವಾಗ ಸ್ವಲ್ಪ ಉಪ್ಪು ಮತ್ತು ಆಗಲೇ ನಾವೇನು ಬೇಯಿಸ್ಕೊಂಡಿದ್ದೀವಲ್ಲ, ಖಾರ ರುಬ್ಕೊಂಡಿದ್ದೀವಲ್ಲ, ಆ ಖಾರ ಮತ್ತು ಬೇಯಿಸ್ಕೊಂಡಿರೋ ಮಶ್ರೂಮ್ನ ಹಾಕಿ ಚೆನ್ನಾಗೆ ಕುದಿಸ್ಕೊಂಡು ಲಾಸ್ಟಲ್ಲಿ ಫ್ರೆಶ್ ಕ್ರೀಮ್ ಹಾಕ್ಕೊಂಡ್ರೆ ನಿಮ್ಮ mushroom gravy ರೆಡಿ ಇರುತ್ತೆ. ರೆಸ್ಟೋರೆಂಟಲ್ಲಿ ಈ ಮಶ್ರೂಮ್ ಗ್ರೇವಿಗೆ ನೀವು 150 200 ರುಪೀಸ್ ಕೊಡಬೇಕು. ಜಸ್ಟ್ ಒಂದು 60 ರುಪೀಸ್ 70 ರುಪೀಸ್ ಖರ್ಚು ಮಾಡಿದ್ರೆ ಮನೆಯವರೆಲ್ಲ ಆರಾಮ್ಸೆ ಹೊಟ್ಟೆ ತುಂಬ ಹೆಲ್ದಿ ಆಗಿ mushroom gravy ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನನ್ನ ಚಾನಲಲ್ಲಿ ತುಂಬಾ ನಾನು ಗ್ರೇವಿ ರೆಸಿಪೀಸ್ ಹಾಕ್ತಾಯಿದ್ದೀನಿ. ಯಾರಿಗಾದರೂ ಇನ್ನೂ ಬೇರೆ ಗ್ರೇವೀಸ್ ಬೇಕಿದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ರೆ ಕೂಡ ನಾನು ಶೇರ್ ಮಾಡ್ತೀನಿ ಅದನ್ನು. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದೇ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಆಯಿಲೆಲ್ಲ ಇದು ಬಿಟ್ಕೊತಾ ಇದೆ ಅಲ್ವಾ, ಆವಾಗ ಇದು ರೆಡಿ ಇರುತ್ತೆ. ಆವಾಗ ನೀವು ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ ಹಾಕ್ಕೊಂಡು ಚಪಾತಿ, ರೋಟಿ ಮತ್ತು ಇಲ್ಲಾಂದರೆ ಪರೋಟ ಇದ್ರ ಜೊತೆ ಸೂಪರಾಗಿರುತ್ತೆ. ಆಲ್ರೆಡಿ ನಾನು ಸಾಫ್ಟ್ ಚಪಾತಿ ಕೂಡ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಯಾರಿಗಾದರೂ ಬೇಕಿದ್ದರೆ ನೋಡ್ತಾ ಇರ್ಬೋದು. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.